ಕರ್ಕೊಂಬಾರ ಹುಡುಗಿ, ಕರ್ಕೊಂಬಾ, ಒಳ ಬಾ, ಬಾ ತಮ್ಮ, ಒಳ ಬಾ, ಕುಂದ್ರ ಬಾ. ಯಮ್ಮ ಬಂದಾರಲ್ಲ, ಕುಂದಿರ್ತಾರ ಬಿಡು, ಗೊತ್ತೈತೆ ಅವ್ರಿಗೆ. ಅಬ್ಬಾ ಅಬ್ಬಾ. ಗೊತ್ತೈತಿ, ಮನೆಗೆ ಬಂದಿರೋರ್ಗೆ ಕುಂದ್ರದು ಗೊತ್ತಾಗಲ್ಲ ಅನ್ನೋದು ನನಗೂ ಗೊತ್ತೈತವ, ಗೊತ್ತೈತಿ. ಆದ್ರೂ ಯಾವುದು ಎಲ್ಲಿರ್ಬೇಕು ಎಷ್ಟಿರ್ಬೇಕು ಅದು ನಿಮ್ಮವು ಗೊತ್ತಿಲ್ಲ, ನಿನಗೂ ಗೊತ್ತಿಲ್ಲಲ್ಲ. ಯಮ್ಮ, ಎದಕ್ ಬಿ ಹಂಗೆಲ್ಲ ಮಾತಾಡ್ತೀನಿ ನೀನು? ಏನ್ ಏನ್ ತೊಂದರೆ ಆಗಿರೋದ್ರ ಏನ್ ಹೇಳಿ ನಿನಗೆ? ಅಯ್ಯೋ ಹುಡುಗಿ, ನನಗೇನ್ ತೊಂದರೆ ಆಗತ್ತಾ? ನನಗೇನ್ ತೊಂದರೆ ಆಗಿಲ್ಲವಾ, ನನಗೆ ಯಾಕೆ ತೊಂದರೆ ಆಗತ್ತಾ? ಕುಂದ್ರ ತಮ್ಮ, ಆರಾಮ್ ಕುಂದ್ರು. ಓ ನಿಖಿಲಪ್ಪ ಬಾ, ಬರ್ರಿ ಕುಂದ್ರಿ ತಮ್ಮರ. ಯಾವಾಗ ಬಂದ್ರಿ? ಆರಾಮದೀರಾ? ಮನೆಗೆಲ್ಲರೂ ಆರಾಮದಾರ?
ಹ್ಞೂ ರೀ ಅತ್ತಿಯರ, ಆರಾಮದೀವ್ರಿ.
ನೋಡ್ ಸಂಗೀತ. ಅತ್ತೆಯರ, ನೀವ್ ಯಾವಾಗ ಬಂದ್ರಿ? ನಾನ ಬಂದ್ ಭಾಳ ವರ್ಷ ಆತ್ ಭೂಮಿ ಮ್ಯಾಗ. ನೀನೇನ್ ಈಗ ಮಾಡಕತ್ತಿಯಲ್ಲ, ಇದಂತೂ ಖರೇನ ಚಲೋ ಅಲ್ಲ, ನಾ ಹೇಳಕತ್ತೀನಿ ಕೇಳ.
ಏನಪ್ಪ ತಮ್ಮ, ಯಾವಾಗ ಬಂದಿ? ಆರಾಮದಾರ ಮನ್ಯಾಗ? ಹ್ಞೂ ರೀ ಅಜರ, ಆರಾಮದಾರಿ. ನೀವೆಲ್ಲ ಆರಾಮದಿರಿ? ಹಾ ಹಾ, ನಾವು ಆರಾಮದೀವಿ. ಕುಂದ್ರು ಕುಂದ್ರು ಕುಂದ್ರ ಸಾ ಹುಡುಗಿ, ನಿನ್ ಗಂಡ ಆಗತ್ತನ್ನ.
ಹಾ ಹ್ಞೂ ಅಜ್ಜ, ಕೂರಿಸ್ತೀನಿ.
ಏನಿದು, ನಿಮ್ಮಮ್ಮ ನಿಮ್ಮ ಅಜ್ಜ ಯಾಕೆಲ್ಲರೂ ಈ ಮನೆಗೆ ಬಂದ್ರು? ಅವರೆಲ್ಲರೂ ಅಲ್ಲಿರ್ತಾರಂತ ಹೇಳ್ತಿ. ಇದು ಯಾಕೋಪ್ಪ ನಂಗೆ ನಿಜವಾಗ್ಲೂ ಸರಿ ಹೋಗ್ತಿಲ್ಲ. ನಾನು ಹೋಗ್ಲಾ? ಮತ್ತೆ ಯಾವಾಗಾರ ಬರ್ತೀನಿ. ಅವ್ರು ಯಾರೂ ಇಲ್ಲಾರ್ದ ಫೋನ್ ಮಾಡು.
ಬ್ಯಾಡ ಬೇಡ, ಈಗ ಹಂಗೆ ಹೋದ್ರೆ ಸರಿ ಇರಂಗಿಲ್ಲ, ಸ್ವಲ್ಪ ಕುತ್ಕೊಳ್ರಿ. ಅವ್ರು ಏನಂದ್ರು ಬೇಜಾರು ಮಾಡ್ಕೋಬೇಡ್ರಿ. ಹಿಂದ್ಲ ಕಾಲ್ದಾರಲ್ಲ, ಒಂದು ಏನಾರ ವಟ ವಟ ಅಂತಿರ್ತಾರ, ಬೇಸರ ಮಾಡ್ಕೋಬೇಡ್ರಿ ಪ್ಲೀಸ್, ಕುತ್ಕೊಳ್ರಿ ನನಗೋಸ್ಕರ ಪ್ಲೀಸ್.
ಹ್ಞೂ, ನಿನಗೋಸ್ಕರ ತಡ್ಕೋತೀನ ಈ ಮುದುಕ ಮುದುಕಿನ. ಇವ್ರನ್ನ ಹೆಂಗಾರ ಮಾಡಿ ಮೊದಲು ಈ ಮನೆಗೆ ಬರೋದನ್ನ ನಿಲ್ಲಿಸ್ರಿ. ಈ ಮನೆಯಿಂದ ಹೊರಗೆ ಹಾಕ್ರಿ ಅವ್ರನ್ನ.
ಸರಿ, ಈಗ ಕುತ್ಕೊಳ್ರಿ. ಕುತ್ಕೋರಪ್ಪ ನಿಖಿಲ್, ಕುತ್ಕೋ ರೀ. ನೀವು ಇತ್ತ ಕಡೆ ಬಂದು ಕುತ್ಕೋ ಬರ್ರಿ. ಹೋಗವ ಸಂಗೀತ, ನೋಡು ನಿನ್ನ ಹಳೆಯ ಆಗತ್ತಾಗ ಏನು ಚಾ ಮಾಡ್ಕೊಂಬರ್ತೀಯ, ಜ್ಯೂಸ್ ತಗೊಂಬರ್ತೀಯ, ತಗೊಂಬಾ. ಹಂಗ ನಿಮ್ಮ ಮಾವಗ ನನಗೆ ಒಂದು ಕಪ್ ಚಾ ಮಾಡು ಹೋಗು. ಇವ್ರಿಗೆ ಇಲ್ಲಿ ಬರೋದು ಏನು ಅವಶ್ಯಕತೆ ಇತ್ತು? ಎದಕ್ಕೆ ಬಂದಿದ್ದೇನ ಪಾಪ ಹುಡುಗ? ಏನಾರ ನನ್ನ ಮಗಳು ಕರ್ಕೊಂಡೋಗಿ ಅದು ಇದು ಕೊಡಿಸ್ಬೇಕು ಅಂತ ಬರ್ತಾನ, ಇವರಿಬ್ಬರು ಓಡಿ ಬಂದ್ಬಿಡ್ತಾರೆ. ಇಷ್ಟೊತ್ತು ಎಷ್ಟು ದಿನ ಆತು ಈ ಮನೆಗೆ ಬಂದು? ಮನೆ ಜಗಳ ಆದಾಗಿದ್ದ ಈ ಕಡೆ ಮನೆ ಕಡೆ ತಲೆ ಹಾಕಿಲ್ಲ, ಈಗ ಓಡಿ ಬಂದಾರ ಇಬ್ರು. ಆತ್ರಿ ಅತ್ತಿಯರ, ನೀವು ಕುಂದ್ರಿ, ತಗೊಂಬರ್ತೀನಿ ಚಾ. ನಿಖಿಲ, ನಿಂಗೆ ಏನು ತರ್ಲಪ್ಪ? ಜ್ಯೂಸ್ ತಗೊಂಬರ್ಲ, ನಿಂಬು ಪಾನಕ ಮಾಡ್ಲಾ?
ಅತ್ತಿಯರ, ಬೇಜಾರಾಗಬೇಡ್ರಿ, ನಾನು ಡಯಟ್ನಾಗ ಅದೀನಿ. ನಂಗೆ ಬ್ಲ್ಯಾಕ್ ಕಾಫಿ ಕೊಡೋಕ್ಕಾಗತ್ತಾ? ಶುಗರ್ ಇರೋದೆಲ್ಲ ನಾನು ತಿನ್ನಲ್ಲ. ನಂಗೆ ಬ್ಲ್ಯಾಕ್ ಕಾಫಿ ಆದರೆ ಓಕೆ.
ಹಾಂ, ಕರಿ ಕಾಪಿನ? ಅದೇಂಗೆ ಮಾಡ್ದೆ ಅಪ್ಪ? ಅಂದ್ರೆ ಬರೀ ಕಾಫಿ ಪುಡಿ ಸಕ್ರೆ ಹಠ ಹಾಕಿ ಕುದಿಸ್ಕೊಡ್ದನ? ಅವ್ವ, ಸಕ್ರಿನೇ ತಿನ್ನಲ್ಲ, ಡಯಟ್ ಅಂದ್ರ ಸಕ್ರಿನೇ ಮುಟ್ಟಲ್ಲ. ನೀರು ಜಾಸ್ತಿ ಹಾಕಿ ಒಂದು ಸ್ವಲ್ಪ ಕಾಫಿ ಪುಡಿ ಹಾಕಿ ಕೊಡೋದಷ್ಟ. ಅದ ಬ್ಲ್ಯಾಕ್ ಕಾಫಿ, ಏನು ಬೇರೆ ಏನು ಇಲ್ಲ ಅದ್ರಾಗ. ಸಕ್ರೆ ಹಾಲು ಏನು ಹಾಕಂಗಿಲ್ಲ. ನಾನು ಮಾಡ್ತೀನಿ, ನೀನು ಅಜ್ಜಿಗ ಅಮ್ಮಗ ಚಾಕಿಡ್ ಹೋಗು. ನೋಡವ್ವ, ಅದೇನ ಕೇಳು, ತಮ್ಮರು ಯಾಕೆ ಬಂದಾರ? ಒಂದು ಕೆಲಸ ಮಾಡು, ನೀನು ಕೋಣೆಗೆ ಹೋಗಿ ಕರ್ಕೊಂಡು ಕೂತ್ಕೊಂಡು ಮಾತಾಡ್ರಿ. ಪಾಪ ಮಾವರು ಅಲ್ಲಿ ಅಡ್ಡಕ್ಕಾರ ಏನ. ನಿನಗೇನು ತಲೆಗಿಲಿ ಐತಾ ಏನು? ತಲೆಯಾಗ ಬುದ್ಧಿ ಗಿದ್ದಿ ಏನ ತೆಗೆದಿಟ್ಬಿಟ್ಟಿಯ ಬುದ್ಧಿನ? ಅತ್ತಿಯರ, ಏನು ಮಾತಾಡಕತ್ತೀರಿ ನೀವು? ನೋಡ್ರಿ ಅತ್ತಿಯರ, ಈಗ ನಮ್ಮ ಅಳಿಯ ಬಂದಾರ್ರಿ, ನಾವು ಅವ್ರ ಜೊತೆ ಮಾತಾಡ್ಬೇಕು. ಈಗ ನೀವ್ ಎದಕ್ ಬಂದಿರಿ? ಇಷ್ಟು ದಿನ 2-3 ದಿನ ಇಲ್ಲಿ ಕಡೆ ತಲೆ ಹಾಕಿಲ್ಲ, ಅವತ್ತು ಜಗಳ ಆದಾಗಿದ್ದನು ನೀವು ಇತ್ತ ಕಡೆ ತಲೆ ಹಾಕಿಲ್ಲ ಇಬ್ಬರನ್ನು. ಇವತ್ತು ಎದಕ್ ಬಂದ್ರಿ ನೀವು? ಅಲ್ಲವಾ, ಈಗ ನಿನ್ನ ಅಳಿಯ ಬಂದಾನಂತ ಗೊತ್ತೈತಲ್ಲ, ಸುಮ್ಮನೆ ಇದ್ಬಿಡು. ನಿನ್ನ ಅಳಿಯ ಹೋದ್ಮ್ಯಾಗ ಮಾತಾಡ್ತೀನಿ ನಾನು, ಈಗೇನು ಮಾತಾಡೋದಲ್ಲ. ಲೇ, ಇದು ನನ್ನ ಮನಿಲೇ, ನಿಂದ ಮನಿ? ಆ, ಇದು ನಿಮ್ಮ ಮಾವನ ಮನಿ. ನಿಮ್ಮ ಮಾವ ಸ್ವಂತ ದುಡಿದು ತನ್ನ ಕಾಲ ಮೇಲೆ ನಿಂತ್ಕೊಂಡು ಕಟ್ಸಿರೋ ಮನಿ ಇದು. ಏನ ನಿನ್ನ ಮನಿ ಏನೂ ಅಲ್ಲ, ನಿನ್ನ ಗಂಡಂದನೂ ಅಲ್ಲ. ಏನ್ ನಿನ್ನ ಅಳಿಯ ನಾಳೆ ಅಕ್ಕನಲ್ಲ, ಅತ್ತನ ಮನಿನೂ ಅಲ್ಲಿದೆ ತಿಳ್ಕ. ನನ್ನ ಅಳಿಯಾಗ ಏನು ಗ್ರಹಚಾರ ಇಲ್ರಿ ಇಂಥ ಮನ್ಯಾಗ ಬಂದಿರೋದು. ಅವರ ಕೋಟ್ಯಾಧಿಪತಿ, ಚಂದಗ ದೊಡ್ಡ ಮನೆ ಕಟ್ಸ್ಯಾರ, ಕೋಟಿ ಕೋಟಿ ಖರ್ಚು ಮಾಡಿ. ಅವ್ರಿಗೇನು ಗ್ರಹಚಾರ ಐತಿ ಈ ಮನೆ ಬಂದಿರೋಂಥದ್ದು? ಹ್ಞೂನವ, ನಿನ್ನ ಅಳಿಯಂದು ಕೋಟಿ ಕೋಟಿ ಇರುವಲ್ದಕ್ಕ ನನ್ನ ಗಂಡ ಕಟ್ಸಿದ ಮನಿ ನನಗ ಅದಕ್ಕಿನ್ನ ಜಾಸ್ತಿನ ಬೆಲೆ ಬಾಳತ್ತ. ಏನ ನನ್ನ ಬೇಕಾದಾಗ ಈ ಮನಿಗೆ ಬರ್ತೀನಿ, ಬ್ಯಾಡ ಅಂತಂದ್ರೆ ಹೊಕ್ಕಿ ನಾನು. ಅದನ್ನ ಕೇಳಕ್ ನಿನಗೇನು ಅಧಿಕಾರ ಇಲ್ಲ, ಬಾಯ್ ಮುಚ್ಕೊಂಡಿರೋ. ಆಮೇಲೆ ನಿನಗೇನ್ ತಲೆಯಾಗ ಬುದ್ಧಿ ಐತ ಇಲ್ಲ ಹೇಳ ನನಗೆ ಮೊದ್ಲು. ಅಮ್ಮ, ಈಗಾತು, ನೀ ಏನ್ ಮಾತಾಡ್ಬೇಕಂತೀಯಲ್ಲ ಅದನ್ನ ಮಾತಾಡ್ಬಿಡು. ಈಗ ನಾವು ಹೋಗಲ್ಲಿ ಬೇರೆ ಕಡೆ ಮಾತಾಡ್ತೀವಿಲ್ಲ ಅಂದ್ರೆ. ನಿನಗೆ ಅದನ್ನ ಹೇಳಾಕತ್ತೀನಿ, ಇನ್ನೂ ಮದುವೆ ಆಗಿಲ್ಲ, ನಿಮ್ದು ಮದುವೆ ನಿಶ್ಚಯ ಆಗಿಲ್ಲ, ಹಣ್ಣು ಕಾಯಿ ಇಡಕ್ ಬಂದಿಲ್ಲ, ಇನ್ನೂ ಒಂದು ನಿಶ್ಚಿತಾರ್ಥ ಅಂತ ಆಗಿಲ್ಲ, ಏನೂ ಆಗ್ದಾನ ನೀನು ಅವ್ನ ಹಿಂದೆ ಹೊಕ್ಕಿನಂತೀಯಲ್ಲ. ನಿನಗೆ ನಾಚಿಕೆ ಮಾನ ಮರ್ಯಾದೆ ಐತೆ ಇಲ್ಲ ನಿನಗ? ಆ?
ಅಮರ, ನಾನು ಬೇರೆಯವ್ರ ಥರ ಅಲ್ಲ. ಸರಿ, ನಂದೇ ತಪ್ಪು, ನಾ ಬರಬಾರ್ದಾಗಿತ್ತು, ಬಂದೆ. ನಾ ಹೊರಡ್ತೀನಿ. ಅತ್ತಿಯರ, ನಿಹಾರಿಕಾ, ನಾ ಬರ್ತೀನಿ.
ಅಲ್ಲಪ್ಪ, ಅವ್ರೇನೋ ಅಂತಾರಂತ ನೀನ್ ಯಾಕೆ ತಲೆ ಕೆಡ್ಸ್ಕೊತಿ? ಹಂಗ ಅವರು, ಅವ್ರಿಗೆ ಒಂದ್ ಮ್ಯಾನರ್ಸ್ ಅನ್ನೋದು ಅಂತಾರಲ್ಲ, ಅದೇನಿಲ್ಲ ಅವ್ರಿಗೆ.
ಇಲ್ರಿ ಅತ್ತಿಯರ, ಇದು ಟೈಮ್ ಚಲೋ ಟೈಮಿಗೆ ನಾ ಬಂದಿಲ್ಲ ಅಂತ ನನಗೆ ಅರ್ಥ ಆಕತೈತಿ. ಅಮರ, ನಂದ ತಪ್ಪ್ರಿ, ಬರಬಾರ್ದಾಗಿತ್ತು. ನೀವು ಹೇಳ್ದಂಗೆ ಮೊದಲು ಹೆಣ್ಣು ನಮ್ಮದು ಅಂತ ಮಾಡ್ಕೋತೀವಿ. ಅದಾದ್ಮೇಲೆ ಒಂದು ನಿಶ್ಚಿತಾರ್ಥ ಮಾಡಿಕೊಂಡು ಆಮೇಲೆ ನಾನು ಬರ್ತೀನಂತ್ರಿ. ಬರ್ತೀನಿ ರೀ ಅತ್ತಿಯರ.
ಅಲ್ಲ ನಿಖಿಲ್, ನಿಖಿಲ್ ನಿಂತ್ಕೊಳ್ಳಿ ಒಂದ್ ನಿಮಿಷ. ನಿಖಿಲ್, ಏನ್ರಿ ಇದು ಅತ್ತಿಯರ? ಹಾ, ಸಣ್ಣ ಹುಡ್ರೇನ್ರಿ ನೀವು? ನನ್ನ ಮಗಳ ಗಂಡ ರೀ, ನಮ್ಮ ಮನೆ ಅಳಿಯ ಆತ. ಅಳಿಯಾಗ ಏನ್ ಗೌರವ ಕೊಡ್ಬೇಕು ಅದನ್ನ ಕೊಡ್ಬೇಕಾಗತ್ತ. ನೀವ್ ಯಾಕೆ ಹಿಂಗ್ ಮಾಡತ್ತೀರಿ ಇಲ್ಲಿ ಬಂದು? ಈಗ ನಿಮ್ಗೆ ಸಮಾಧಾನ ಆಗಿರ್ಬೇಕಲ್ಲ ನಿಮ್ಗ ಮಾವರ್ಗೆ. ಜಗಳ ಆದಾಗಿದ್ದನು ಅದಾರ ಬಿಟ್ಟಾರ ಏನು ಇಲ್ಲ, ಮಗ ಅದಾನಂತಾನೂ ಇಲ್ಲ, ಸೊಸಿ ದೊಡ್ಡ ಸೊಸಿ ಅದಾಳಂತಾನೂ ಇಲ್ಲ, ಮೊಮ್ಮಗಳು ದೊಡ್ಡ ಮೊಮ್ಮಗಳ ಬಗ್ಗೆ ಯೋಚನೆನೂ ಇಲ್ಲ, ಕಾಳಜಿನೂ ಇಲ್ಲ. ಈಗ ಇಲ್ಲಿ ಬಂದು ಎಲ್ಲ ಹಾಳು ಮಾಡಿದ್ರಲ್ಲ. ಅಲ್ರಿ ಅತ್ತಿಯರ, ಅಪ್ಪಿ ತಪ್ಪಿ ಅವ್ರು ಏನಾರ ನಿಮ್ಮ ಮನೆ ಹುಡುಗಿ ಬೇಡ ಅಂದ್ರೆ ಹೆಂಗ್ ಹೇಳ್ರಿ? ಇಡೀ ಊರಿಗೆ ಹೇಳ್ಕೊಂಡ್ ಬಂದೀವಿ ನಾವು ಅವ್ರಿಬ್ಬರು ಮದುವೆ ಅಂತಂದು. ಏ ಏ, ಎದಕ್ ಕೂಗ್ಯಾಡ್ತಿದಿ? ಎದಕ್ ಕೂಗ್ಯಾಡೋದ್ ನೀನು? ಹಾ, ಅಷ್ಟೇನಾರ ಅದ್ರಿಂದ ಏನಾರ ತೊಂದರೆ ಆಗಿತ್ತಂದ್ರ ಮದ್ವೆ ಕ್ಯಾನ್ಸಲ್ ಮಾಡ್ತಾರ. ತೊಂದರೆ ಆಗಿಲ್ಲ ಅಂದ್ರ ಬಂದು ನಿಜವಾದ ಗಂಡ್ಸಾದ್ರ ಮದ್ವಿನ ಫಿಕ್ಸ್ ಮಾಡ್ಕೊಂಡು ಡೇಟ್ ಫಿಕ್ಸ್ ಮಾಡ್ಕೊಂಡು ಹೆಣ್ಣು ನಮ್ದು ಅಂತ ಮಾಡ್ಕೋತಾರ. ಹಿಂಗ್ ಬಿಟ್ಟು ಕುಂದ್ರುದಿಲ್ಲ. ಅಲ್ಲಿ ನೋಡ್ ಬಾ, ಅಲ್ಲಿ ಇವತ್ತು ಬರಕತ್ತಾರ ನಮ್ ಸೌಜನ್ಯಗೆ. ಇವತ್ತು ಏನು ಮುಂದಿನ ತಿಂಗಳನ ಸೌಜನ್ಯದು ವಿಕ್ರಮಂದು ಮದ್ವಿ, ಅದಕ್ಕಂತಾರ ನಮ್ದು ಮಾಡ್ಕೊಳದಂತಂದು. ಈಗಾಗಲೇ ಬಂದವರು ನಮ್ದು ಅಂತ ಮಾಡ್ಕೊಂಡು ಹೋಗಿ ಎಷ್ಟು ದಿನ ಆತು? ಈಗ ನಿಶ್ಚಿತಾರ್ಥ ಮಾಡ್ಕೊಳತ್ತಾರ ಅವ್ರು. ಅವ್ರೇನ ಮಾಡ್ಕೋತಾರ ಅಂತ ಹೇಳಿ ನೀವು ದೊಡ್ಡ ಸಂಬಂಧನ ನಮ್ಗೆ ಹಾಳು ಮಾಡ್ಬೇಕಂತ ಬಂದಂಗೈತಿ. ಇದನ್ನ ನಾನು ಬರ್ಲಿ, ನಿಮ್ಮ ಮಗ ಬರ್ಲಿ, ಇದಕ್ಕೆ ನಾನು ನ್ಯಾಯ ಕೇಳೇ ಕೇಳ್ತೀನಿ. ಬೇಕಂತ ಹಾಳು ಮಾಡ್ಬೇಕು, ನನ್ನ ಮಕ್ಕಳು ನಾನು ನನ್ನ ಗಂಡ ಚಂದ ಇರಬಾರ್ದು ಅನ್ನೋದು ಉದ್ದೇಶ ನಿಮ್ದು. ಅದಕ್ಕೆ ನಾ ಇಷ್ಟು ದಿನ ಬರ್ದ್ರೆ ಈಗ ಬಂದು ಇದನ್ನೆಲ್ಲ ಹಾಳು ಮಾಡ್ಕತ್ತೀರಲ್ಲ ನೀವು. ನಿಮ್ ಜೊತೆಗೆ ಮಾತಾಡಿ ಏನು ಉಪಯೋಗ ಇಲ್ರಿ ಅತ್ತಿಯಾರ. ನನ್ನ ಗಂಡ ಬರ್ಲಿ, ನನ್ನ ಗಂಡನ ಹತ್ರ ಮಾತಾಡಿ ಇದಕ್ಕೊಂದು ನಾನೇನ್ರ ಇದಕ್ಕೊಂದು ದಾರಿ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಸಂಗೀತನಲ್ಲ, ನೋಡ್ತೀರಿ ನೀವು. ರೀ, ಆಕೆ ಚಾ ಮಾಡ್ಕೊಡ್ದಲ್ಲ, ನಡ್ರಿ ನಿಮ್ ಕೋಣಕ್ ನಡ್ರಿ, ನಾ ಚಾ ಮಾಡ್ಕೊಂಡ್ ಬರ್ತೀನಿ. ಸುಮ್ಮನೆ ನಿಂತ್ ನಿಂತ್ ಕಾಲ್ ನೋಯ್ತಾವ್. ಆಕೆ ದೊಡ್ಡ ಹಾಕಿದ ಲಾಡ್ ಲಬಕ್ ದಾಸಿಗಳ, ನಡ್ರಿ.
ನೋಡುವ ಸಂಗೀತ, ನಿನ್ಗ ಸ್ವಂತ ಬುದ್ಧಿ ಇದ್ರ ಅದನ್ನ ಉಪಯೋಗ ಮಾಡ್ಕೆ, ಇಲ್ಲ ಬ್ಯಾರೆ ಹೇಳೋದ್ರನ್ನಾರ ಪೂರ ಉಪಯೋಗ ಮಾಡ್ಕೆ. ಅರ್ಧಂಬರ್ಧ ನಿನ್ ತಲೆ ಬುದ್ಧಿ ಇಟ್ಕೊಂಡು ಎಲ್ಲ ಹಂಡ ಬಂಡ ಮಾಡ್ಬೇಡ. ದಯಮಾಡಿ ಮೊದ್ಲು ಇದಕ್ಕೊಂದು ವ್ಯವಸ್ಥೆ ಮಾಡೋದ್ ಕಲಿ. ಈಗ ಹಿಂಗಾಗೈತಲ್ಲ, ಅದಕ್ಕೆ ಸಿಟ್ಟು ಬಂದಿರತ್ತ, ಮದ್ವೆರ ಫಿಕ್ಸ್ ಮಾಡ್ಕೋತಾನ, ಇಲ್ಲ ಹಿಂಗತ ಆಕಿನ್ ಕರ್ಕೊಂಡು ಅಡ್ಡಾಡತಾರ ಬಿಡ್ತಾನ. 3 ದಿನಕ್ಕೊಂದ್ಸರಿ ಬಂದ್ ಬಿಡ್ತಾನ, ಬೈಕ್ ಹಾಕೊಂಡು ಕಾರ್ ಹಾಕೊಂಡು ಆಕಿನ್ ಕರ್ಕೊಂಡು ಹೋಗುದು. ಏನ್ ತುಸೂರ್ ಯಾಕತ್ತೀರ ನೀವು ತಾಯಿ ಮಕ್ಕಳು? ಏನ್ ಅನ್ನಕತ್ತಾರ ಕೇಳಿರಿ ನೀವು? ಆ ಮಗಳನ್ನ ಬಿಟ್ಟು ಬಿಟ್ಟಾಳ, ಬೀದಿ ಬಸ್ ಬಿಟ್ಟಂಗ ಅಡ್ಡಾಡಕಂತ ಮಾತಾಡ್ತಾರ ಊರಾಗ. ಅದ ನೀನೇನು ಆ ಕೊಡ್ಸಿದ್ದನ್ನ ಬಟ್ಟಿ ಕೂತ್ ನಿಂತ್ಕೊಂಡು ಅಲ್ಲಿ ಅಂಗಳದ ನಿಂತ್ಕೊಂಡು ತೋರಿಸ್ತಿರಲ್ಲ, ಅದಕ್ಕೆ ಯಾರು ಹೌದನ್ನೋದಲ್ಲ. ನಿಮ್ಮ ಮುಂದಾಟ ಹೌದನೆ ಚಂದ ಐತಂತಾರ. ಹಿಂದ ಆಡ್ಕೆನ ಮಾತು ಮಾತಾಡೋ ರೀತಿ ಹೆಂಗಿರ್ತಾವಂತ ನೀನು ಬಜಾರ್ದಾಗ ನಿಂತ್ಕೊಂಡು ಕೇಳಿಸ್ಕೆ ಒಮ್ಮೆ ಗೊತ್ತಾಗತ್ತೆ ನಿನಗ. ಹೇಳೋದು ನಿನ್ ಒಳ್ಳೇದಕ್ಕ ನಿನ್ನ ಮಗಳ ಒಳ್ಳೇದಕ್ಕ ಹೇಳಕತ್ತೀವಿ, ಅರ್ಥ ಮಾಡ್ಕೊಂಡು ನಿನಗ ಒಳ್ಳೇದು, ಇಲ್ಲ ನಿನ್ ಹಣೆ ಬರ. ಈಗ ಅವನಿಂದ ಹೋಗ್ಯಾಳ, ಮರ್ರೇದಿಂದ ಹೋಗಿ ಕರ್ಕೊಂಬ, ಇಲ್ಲ ನಾ ಹೋಗ್ಬೇಕಾಗತ್ತ.
ಬರ್ರಿ ಬರ್ರಿ, ಅವ ಭಾಳ ಮರ್ಯಾದಸ್ತದನ ಗೊತ್ತೈತ ಅವಂಗ. ಸಭ್ಯಸ್ಥ ಅಂತಂದ್ ಮಕ್ಕೋಡ ಹಾಕೊಂಡನ ಏನ ಕರೆನ ಸಭ್ಯಸ್ಥ ಅಂತ ಈಗ ಗೊತ್ತಾಗತ್ತ. ನೀವೇನ್ ಹೋಗ್ಬೇಡ್ರಿ, ಹರ್ಕತ್ತಿತ್ತಂದ್ರ ಯಾಕೋ ಕರ್ಕೊಂಬರ್ತಾಳ. ಬರ್ರಿ ಬರ್ರಿ, ನಾ ಒಳಗ ಹೋನ.
ನಾನು ಅದನ್ನ ಅಂತೀನ್ಲೇ, ಅರ್ಥ ಮಾಡ್ಕೊಳ ಇದನ್ನೇ ಇಲ್ಲ ಲಕ್ಕಿಗೆ, ಖಬರ ಇಲ್ಲಕ್ಕಿಗೆ. ನಡಿ ಒಳಗೋನ.
ಯವ್ವ, ಏನ್ ಬೇ ಎಲ್ಲೋದ್ರಿ ಇವ್ರಿಬ್ರು ಈಗ? ಅದು ಬಿಡು, ಒಳಗೆ ಹೋಗ್ಯಾವ ಅವ್ರ ಕೋಣಿಗೆ ಎರಡು ಮುದ್ಕ ಮುದುಕಿ. ಏನಾತು, ಸಿಟ್ ಮಾಡ್ಕೊಂಡನ? ಸಿಟ್ ಮಾಡ್ಕೊಂಡಿದ್ರ ಏನಾರ ಹೇಳ್ರ ಮುಸ್ಬೋದಿತ್ತು, ಏನಾರ ಮಾಡ್ಬೋದಿತ್ತು. ಭಾಳ ಬೇಸರ ಮಾಡ್ಕೊಂಡ್ರಿ ಬೇ. ಹಂಗ ಹೇಳ್ಬಾರ್ದಾಗಿತ್ತು. ನಾನೇನ್ ಸಭ್ಯಸ್ಥ ಅಲ್ಲನು, ನಾನೇನ್ ಜೆಂಟಲ್ ಮ್ಯಾನ್ ಅಲ್ಲನು, ಹೆಂಗ್ ಮಾತಾಡ್ಬಿಟ್ಲಲ್ಲ ನಿಮ್ಮಮ್ಮ. ನಾನೇನ ನಿನ್ ಪ್ರೀತಿಗೆ ನಿನ್ ನೋಡ್ಬೇಕಂತ ಬರ್ತೀನಿ, ಅದಕ್ಕೆ ಹಿಂಗ ಅನ್ನೋದನು ಅಂತಂದು ಭಾಳ ಬೇಸರ ಮಾಡ್ಕೊಂಡ್ರಿ ಬೇ ಇವ್ರು. ಯವ್ವ, ನನಗಂಕ್ರು ಈ ಮುದುಕ ಮುದುಕಿ ಕಾಲಾಗ ಸಾಕಾಗೋಗ್ಬಿಟ್ಟೈತಿ. ಬ್ಯಾರೆ ಕಿತ್ಕೊಂಡು ಎಲ್ಲಾರ ಹೋಗಿ ನಾವು ಸಂಸಾರ ಹೂಡೋಣ ಅಂದ್ರ ನಿಮ್ಮ ಅಪ್ಪನ ಹತ್ರ ರೊಕ್ಕಿಲ್ಲ ಮತ್ತೊಂದಿಲ್ಲ. ಲೇ, ಏನಾರ ಮಾಡ್ಲಿ, ಹೆಂಗಾರ ನಿನ್ನ ಗಂಡ ಬಾಡಿಗೆ ಪಡಿಗೆ ಕಟ್ತಾನ ನೋಡು. ಎಲ್ಲೇ ಕೊಪ್ಪಳದಾಗಾರ ಎಲ್ಲಾರ ಒಂದ್ ಮನಿ ಬಾಡಿಗೆ ನೋಡಂತ ಹೇಳ. ಹಾ, ಅದ್ ಹೆಂಗ್ ಬೇವ, ಇನ್ನೂ ಮದುವೆ ಆಗಿಲ್ಲ ಏನೂ ಇಲ್ಲ, ಈಗ ಹೆಂಗ್ ಕೇಳಕ್ಕಾಗತ್ತ? ನೋಡೋಣ, ಇಷ್ಟೆಲ್ಲ ಹೇಳಿನಲ್ಲ, ಅದಕ್ಕೆ ಏನಾರ ಮಾಡ್ತಾರನ ನೋಡೋಣ. ನೀನು ಈಗ ಹದಬಸ್ನಿಗೆ ಇಟ್ಕೊಂಡು ಒಂದು ಮೂಗುದಾರ ಹಾಕು. ಏನು ಮೂಗುದಾರ ಹಾಕಿದಿ ಅಂದ್ರ ನಾಳೆ ನನ್ನ ನಿಮ್ಮ ಅಪ್ಪನನ್ನು ನಿನ್ ಜೊತೆಗೆ ಇಟ್ಕಂತಾನ. ಹ್ಮ್, ಇಟ್ಕಂತಾನ. ತಮ್ಮ ತಮ್ಮದನಲ್ಲ, ತಮ್ಮದನ ಅದು ಮರ್ತು ಬಿಟ್ಟಿಯೇನ?
ಏನು ಮಾಡ್ತೀವ, ಉಡಾಳ ಹಲಕಟ್ಟು ಬಾಡೆ ಅದಾನ ನಿಮ್ಮ ತಮ್ಮ. ಏನು ಮಾಡ್ಬೇಕು? ಏಟ್ರ ಮನಿ ಅನ್ನೋದೈತನ? ಎಷ್ಟು ದಿನ ಆತ್ ನೋಡು ಮನಿಗೆ ಬಂದ ನಾನು. ಯಾವ್ದ ಫ್ರೆಂಡ್ ರೂಮ್ನಾಗ ಇರ್ತಾನಂತ ಅಲ್ಲೇ ಕೊಪ್ಪಳದಾಗ. ಮನಿನ ಹೊಂದವಲ್ಲ. ಏನ್ರ ಕೇಳಿದ್ರ ನನಗೆ ಏನು ಮಾಡತ್ತೀನಿ ಅಂತ ಗೊತ್ತೈತಿ, ನೀ ಹೇಳಕ್ ಬರ್ಬೇಡ ಅಂತಂದು ನನಗೆ ಒದ್ರ್ಯಾಡಿ ಕೂಗ್ಯಾಡಿ ಕೈಯ ಮಾಡಕ್ ಬರ್ತಾನಲೇ ನನ್ನ ಮ್ಯಾಗ. ಏನು ಮಾಡ್ಲಿಲ್ಲ ನೀ ಹಾರಿಕ ನಾನಾರ. ಅದಕ್ಕವ ಅವನಂತೂ ನಾನು ನಂಬುದಿಲ್ಲ ತಾಯಿ, ನಿನ್ನ ನಂಬ್ತೀನಿ. ಅದಕ್ಕೆ ನೀನ ಏನಾರ ಒಂದಿಟ್ಟು ದಾರಿ ತೋರ್ಸ್ ನಮಗ. ಆ ನಿಮ್ಮ ಅಪ್ಪ ಇನ್ನ ಏಸ್ ದಿನ ದುಡಿತಾನ್ಲೆ? ಅವ್ರು ಕೂಡ 18,000ದಾಗ ಏಸ್ ದಿನ ಅಂತ ಮನಿ ನಡ್ಸಕ್ಕಾಗತ್ಲೆ? ನೀನಾರ ನೋಡು, ಹೆಂಗಾರ ಮಾಡಿ ಏನಾರ ಮಾಡು. ಏನು ಈಗ ಸಂಜೆ ಮುಂದೆ ಆಚೆ ಕಡೆ ಹೋದ್ರಂದ್ರ ನಿಮ್ಮೆಲ್ಲಕ ಗೆಳತಿ ಮನೆ ಹೊಕ್ಕಿನಂತೇಳಿ ಹೋಗಿ ಭೆಟ್ಟಿಯಾಗ. ಪಾಪ ಎದಕ್ಕೆ ಬಂದಿದ್ನ ಏನ, ಏನ್ರ ತಂದಿದ್ನ ಕೈಯಾಗ, ಚೀಲದಾಗ ಪಾಲ್ದಾಗ, ಕಾರ್ನಾಗ ಏನ್ ಇಟ್ಟಿದ್ನ ನೋಡ್ದೇನ? ಏನವ್ವ, ಏನೋ ಮಾತಾಡ್ಬೇಕು, ಏನೋ ಕೊಡ್ಬೇಕನ್ನೋದ ಅನ್ನಕತ್ತಿದ್ರು. ಏನ್ ತಂದಿದ್ರ ಏನ, ಎಲ್ಲ ಅಮ್ಮ ಅಜ್ಜ ಹಾಳು ಮಾಡ್ಬಿಟ್ರು. ಎಷ್ಟು ಬೇಜಾರಾಗತೈತ್ ನೋಡಿ ಹಂಗಂತ್ರು. ಅಯ್ಯೋ, ಹಾಳಾದ ಮುದ್ಕ ಮುದ್ಕಿ ಹಿಂಗ ಮಾಡ್ತಾರ. ಅವಂಗ ನೀ ಹೇಳ್ಬಿಡು ನಿನ್ನ ಗಂಡಗ, ನೀವು ಇಲ್ಲಿ ಬರಕ್ ಹೋಗ್ಬೇಡ್ರಿ, ಎಲ್ಲಿ ಬರ್ಬೇಕು ಹೇಳ್ರಿ, ನಾನು ಬರ್ತೀನಿ ಅಂತಂದು ಮೆಲ್ಲಕ ನೀನ ಹೋಗಿ ಬಂದ್ಬಿಡಕಂತಂತ. ಏನು ಆದ್ರೆ ಸಂಜೆ ಮುಂದೆ ಮನೆಗೆ ಬಾ. ಮತ್ ನೀ ಇಲ್ಲಂದ್ರ ಅದಕ್ಕೂ ಕಮ ಕಮ ಅಂತಂದು ಮತ್ ನೀ ಇದ್ದಲ್ಲಿಗೆ ಹುಡ್ಕೊಂಬರ್ದಾರ, ತಿಳಿತಾ ಏನು? ಈಗ ಫೋನ್ ಮಾಡ್ತೀನಿ, ಫೋನ್ ಮಾಡಿ ನಾ ಬರ್ತೀನಿ ಅಂತ ಹೇಳ್ತೀನಿ, ಹೇಳಿ ಹೋಗ್ತೀನಿ. ಪಾಪ ಎಷ್ಟು ಬೇಸರ ಮಾಡ್ಕೊಂಡ್ರು ಗೊತ್ತನ? ನಾನು ಅದ ಅಂತೀನಿ, ಒಂದು ಚಹಾ ಕುಡಿಸ್ಕೊಡ್ಲಿಲ್ಲ, ಒಂದು ನೀರು ಕುಡಿಸ್ಕೊಡ್ಲಿಲ್ಲ, ಹಾಳಾದ ದರಿದ್ರ ಮುದುಕಿ.